ನಂದಿನಿ ನದಿ ನೀರು ಕಲುಷಿತ ವಿಚಾರಕ್ಕೆ ಸಂಬಂಧಿಸಿದಂತೆ ದಕ್ಷಿಣ ಕನ್ನಡ ಜಿಲ್ಲಾ ದಿಶಾ ಸಭೆಯಲ್ಲಿ ಶಾಸಕ ಉಮಾನಾಥ ಕೋಟ್ಯಾನ್ ಮಾತನಾಡಿದ್ದಾರೆ. ನಂದಿನಿ ನದಿಯಲ್ಲಿ ಕಂಡೇವು ಜಾತ್ರೆ ನಡೆಯುತ್ತೆ, ಆದ್ರೆ ಇದೀಗ ಈ ನದಿ ನೀರು ಸ್ಥಳೀಯ ಸಂಸ್ಥೆಗಳ ಡ್ರೈನೇಜ್ ಸೇರಿ ಕಲುಷಿತ ಆಗುತ್ತಿದೆ. ನದಿ ನೀರಿನ ಕಲುಷಿತ ಬಗ್ಗೆ ಕ್ರಮ ಕೈಗೊಳ್ಳುತ್ತಿಲ್ಲ. ಕಳೆದ ಹಲವಾರು ವರ್ಷಗಳಿಂದ ಈ ಬಗ್ಗೆ ಮನವಿ ಪ್ರತಿಭಟನೆ ಆಗಿದ್ದು, ಸ್ಥಳೀಯರು ಮಾರ್ಚ್ ನಾಲ್ಕರಂದು ಬೃಹತ್ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇದರ ಬಗ್ಗೆ ಮನಪಾ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಕ್ರಮ ಕೈಗೊಳ್ಳದಿದ್ದರೆ ಸ್ಥಳೀಯರು ಮತ್ತು ನಾವೇ ನೋಡಿಕೊಳ್ಳುತ್ತೇವೆ. ಅಧಿಕಾರಿಗಳು ಈ ಬಗ್ಗೆ ನೀರಿನ ಟೆಸ್ಟ್ ಮಾಡುತ್ತೇವೆ ಎಂಬ ವಿಚಾರಕ್ಕೆ ಅಧಿಕಾರಿಗಳು ಆ ಕೆರೆ ನೀರು ಟೆಸ್ಟ್ ಮಾಡೋದು ಬೇಡ, ಒಂದು ಗ್ಲಾಸ್ ನೀರು ಕುಡಿಯಲಿ ಸಾಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಕಂಡೇವು ಅಂತ ಹೇಳಿಕೊಂಡು ಒಂದು ನದಿ, ಆ ನದಿಗೆ ನಮ್ಮ ಒಂದು ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಿನವರು ಎಲ್ಲ ಡ್ರೈನೇಜ್ ನೀರನ್ನು ಅದಕ್ಕೆ ಬಿಡ್ತಾರೆ ಹಲವಾರು ವರ್ಷಗಳಿಂದ. ಹಾಗೆಯೇ mangalore ಮಹಾನಗರ ನಗರ ಪಾಲಿಕೆಗೆ ಸಂಬಂಧಪಟ್ಟಾಗೆ ಚೇಳಾರಲ್ಲಿ ಒಂದು ಅವ್ರದ್ದು ತ್ಯಾಜ್ಯ ಘಟಕದಿಂದಲೂ ನೀರನ್ನು ಅದಕ್ಕೆ ಬಿಡ್ತಾರೆ. ಕಂಡೇವು ನದಿ ಅಂತ ಹೇಳಿದ ಕೂಡಲೇ ಅದೊಂದು ಇತಿಹಾಸ ಉಳ್ಳಂಥ ಒಂದು ನದಿ. ಯಾಕೆಂತೇಳಿದ್ರೆ ವರ್ಷಕ್ಕೊಂದು ದಿನ ಅಲ್ಲಿ ಕಂಡೇವುದ ಜಾತ್ರೆ ಅಂತ ಹೇಳಿಕೊಂಡು ಆ ನದಿಯಲ್ಲಿ ಎಲ್ಲರೂ ಊರಿನವರೆಲ್ಲ ಸೇರಿ ಮೀನು ಹಿಡಿದು ಹರಕೆಯನ್ನು ಸಲ್ಲಿಸುವಂಥ ಒಂದು ಕ್ಷೇತ್ರ. ಬಹುಶಃ ಅಲ್ಲಿ ಈಗ ನಾಲ್ಕು ತಾರೀಕಿಗೆ ದೊಡ್ಡ ಮಟ್ಟದ ಪ್ರತಿಭಟನೆ ಹೇಳಿ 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 ಸಾಕಾಯ್ತು. ಈಗ ಊರಿನವರೆಲ್ಲ ಎದ್ದಿದ್ದಾರೆ, ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡೋದು ಅಂತ ಹೇಳಿಕೊಂಡು ಬಂದಿದ್ದಾರೆ. ಅದಕ್ಕಾಗಿ ನಾನು ಮೊನ್ನೆ ಡಿ ಸಿ ಅವರನ್ನು ಭೇಟಿಯಾಗದ ಮಾತಾಡಿದಾಗ ಬ್ಯಾಂಗ್ಳೂರಲ್ಲಿ ಇದ್ದೀರಿ ತಾವು ಅಂತ ಹೇಳಿದ್ರು. ತಾವೊಂದು ಕೂಡಲೇ ಶನಿವಾರದ ಒಳಗೆ, ಇವತ್ತಿನೊಳಗೆ ಒಂದು ಏನಾದರೂ ಮಾಡಿ ಅಲ್ಲಿಗೆ ಹೋಗಿ ಕಮಿಷನರನ್ನೆಲ್ಲ ಹೇಳಿ mangalore ಕಾರ್ಪೊರೇಷನ್ ಇದ್ದು ಮಾತುಕತೆ ಮಾಡಿ ಏನಾದರೂ ಮಾಡಬೇಕು, ಸ್ಪಾಟಿಗೆ ಹೋಗಬೇಕು ಅಂತ ಕೇಳಿದಾಗ ತಾವು ಆಯಿತು ಅಂತ ಹೇಳಿದರೆ ಬಹುಶಃ ಇವತ್ತಾಯಿತು, ನಾಳೆಯಿಂದ ನಾವು ಇಲ್ಲ, ಮೂರು ತಾರೀಕಿನಿಂದ ನಾವು
ಅವ್ರಿಗೆ ಕಳಿಸಿ ಕೇಳಿ.
ಅಧಿವೇಶನಕ್ಕೆ ಹೋಗ್ತಾ ಇದ್ದೇವೆ, ಆದ್ದರಿಂದ ನಾವು ಇರುವುದಿಲ್ಲ. ಈಗ ನಾಲ್ಕು ತಾರೀಕು ಇವತ್ತೆಲ್ಲ ಅವರ ಪ್ಯಾಂಪ್ಲೆಟ್ ಎಲ್ಲ ಹಂಚ್ತಾ ಇದ್ದಾರೆ. ನಾಲ್ಕು ತಾರೀಕಿಗೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಆ ಏನು ಒಂದು ಕಾಲೇಜ್ ಇದೆ, ಅದರ ಎಂ ಡಿ ಅನ್ನು ಫೋನಲ್ಲಿಯೂ ಆತನಿಗೆ ಮಾತಾಡಲಿಕ್ಕೆ ನಮಗೆ ಅಪ್ರೋಚ್ ಆಗಲ್ಲ. ಒಬ್ಬ ಎಮ್ ಎಲ್ ಎಗೆ ಆ ಅದು ಉತ್ತರದಲ್ಲಿದೆ, ಮುಕ್ಕದಲ್ಲಿ ಭರಶೆಟ್ರ ಕ್ಷೇತ್ರದಲ್ಲಿ ಅವರ ಕಾಲೇಜು. ಇಡೀ ತ್ಯಾಜ್ಯ ನೀರನ್ನು ಆ ನದಿಗೆ ಬಿಡ್ತಾರೆ ಪೈಪ್ ಹಾಕಿ.